ಮಾತಿನ ಮಲ್ಲಿ ಕನ್ನಡದ ಖ್ಯಾತ ನಿರೂಪಕಿ ಅನುಶ್ರೀ ಇವತ್ತು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಆಗಸ್ಟ್ 28 ಅಂದ್ರೆ ಇವತ್ತು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿರುವಂಥದ್ದು. ಅಂದ್ರೆ ಅವರ ಮದ್ವೆಯಲ್ಲಿ ಖುಷಿ ಮತ್ತು ಕಣ್ಣೀರು ಎರಡೂ ಕೂಡ ಇತ್ತು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆ ಒಂದು ಮದುವೆ ವಿಡಿಯೋಸ್ ನ ನೋಡಿರ್ಬೋದು. ಆರವನ್ನ ಬದಲಾಯಿಸ್ಬೇಕಿದ್ರೆ ಅಲ್ಲಿಂದ ಗೆಳೆಯರಾಗಿರ್ಬೋದು, ಗೆಳತಿಯರಾಗಿರ್ಬೋದು ಬಹಳಷ್ಟು ಕುಚಾಯಿಸ್ತಿರ್ತಾರೆ. ಅಂದ್ರೆ ಒಂದು ಕಿಡ್ಡಿಂಗ್ ಮಾಡ್ತಿರ್ತಾರೆ. ಇಬ್ರು ಕೂಡ ಮೇಲೆ ಎತ್ಕೊಂಡು ಒಬ್ರಿಗೊಬ್ರು ಆರವನ್ನ ಬದಲಾಯಿಸ್ಕೊಳ್ತಾರೆ. ನಂತರ ರೋಷನ್ ಅವರು ಅಂದ್ರೆ ಅವರ ಇಬ್ರು ಫ್ರೆಂಡ್ಶಿಪ್ ಎಷ್ಟಿದೆ ಅನ್ನೋದು ಆ ಒಂದು ಸಮಯದಲ್ಲಿ ಗೊತ್ತಾಗ್ತಾ ಇತ್ತು. ಆರವನ್ನ ಬದಲಾಯಿಸ್ಕೊಂಡ ನಂತರ ಬಹಳಷ್ಟು ಖುಷಿಯಿಂದ ಇಬ್ರು ಕೂಡ ಹಗ್ ಮಾಡ್ತಾರೆ. ನಂತರ ರೋಷನ್ ಅವರು ಅನುಶ್ರೀ ಅವರ ಹಣೆಗೆ ಮುತ್ತಿಡ್ತಾರೆ ಮತ್ತು ಅನುಶ್ರೀ ಅವರು ಕೂಡ ರೋಷನ್ ಅವರಿಗೆ ಮುತ್ತಿಡುವಂಥದ್ದು. ಸೊ ಆ ರೀತಿಯಾಗಿ ಬಹಳಷ್ಟು ಖುಷಿಯಿಂದ ಸಖತ್ತು ಖುಷಿ ಖುಷಿಯಾಗಿ ಆರವನ್ನ ಬದಲಾಯಿಸ್ಕೊಳ್ತಾರೆ. ನಂತರ ಎಲ್ಲ ಹೆಣ್ಣು ಮಕ್ಕಳ ಜೀವನದಲ್ಲಿ ಒಂದು ಮುಖ್ಯ ಘಟ್ಟ ಅಂತ ಹೇಳಿದ್ರೆ ಆ ತಾಳಿ ಕಟ್ಟುವಂತ ವೇಳೆ. ಸೊ ತಾಳಿಯನ್ನ ರೋಷನ್ ಅವರು ಕಟ್ಟಿದಂಗೆನೆ ಅನುಶ್ರೀ ಅವರು ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅನುಶ್ರೀ ಅವರು ನಮ್ಗೆ ಗೊತ್ತಿರೋ ಹಾಗೆ ಅವರ ಲೈಫು ಬಹಳಷ್ಟು ಈಸಿ ಆಗಿರ್ಲಿಲ್ಲ. ಬಹಳಷ್ಟು ಕಷ್ಟವನ್ನ ನೋಡ್ಕೊಂಡು ಒಬ್ರೇ ಸಿಂಗಲ್ ಪೇರೆಂಟ್ ಇದ್ರೂ ಕೂಡ ಅಪ್ಪ ಇಲ್ಲ ಅನ್ನೋದು ಒಂದು ಕಾರಣವನ್ನ ಇಟ್ಕೊಳ್ದೆ ಕುತ್ಕೊಳ್ದೆ ನಾನೇನೋ ಒಂದ್ ಮಾಡ್ಬೇಕು ಅನ್ಕೊಂಡು ಆಗಿಂದನೂ ಕೂಡ ಹೋರಾಡ್ಕೊಂಡ್ ಬಂದಿರೋ ಅಂತವ್ರು. ಸೊ ಅಂತವರ ಒಂದು ಬಾಳಲ್ಲಿ ಇಷ್ಟು ವರ್ಷ ಅಂದ್ರೆ 37 ವರ್ಷ ಕಾದು ಆ ಒಂದು ಗೆಳೆಯನನ್ನ ಮದ್ವೆ ಆಗ್ತಾ ಇದೀನಿ ಅನ್ನುವಂಥದ್ದು ಅವರ ಕಣ್ಣೀರಲ್ಲಿ ಗೊತ್ತಾಗ್ತಾ ಇತ್ತು. ಅಷ್ಟು ಹತ್ತು ಬಿಡ್ತಾರೆ ಅವರು ತಾಲಿಯನ್ನ ಕಟ್ಟಿದ ನಂತರ. ಅದಾದ ನಂತರ ಅಲ್ಲೇ ಇದ್ದಂತ ಹಂಸಲೇಖ ಅವರು ಅವ್ರಿಗೆ ಸಮಾಧಾನವನ್ನ ಮಾಡ್ತಾರೆ. ಸೊ ಆ ರೀತಿಯಾಗಿ ಆರವನ್ನ ಬದಲಾಯಿಸ್ಕೊಳ್ಬೇಕಿದ್ರೆ ಆ ಖುಷಿ ಇರುತ್ತೆ. ಕೊನೆಗೂ ಅಂದ್ರೆ ಮದ್ವೆ ಆಯ್ತಲ್ಲ ಅನ್ನೋ ಒಂದು ಆ ಒಂದು ಖುಷಿಯಲ್ಲಿ, ಅಂದ್ರೆ ಖುಷಿಯ ಕಣ್ಣೀರ್ ಅಂತಾನೆ ಹೇಳ್ಬೋದು. ಸೊ ಇಷ್ಟು ವರ್ಷ ಏನ್ ಕಷ್ಟಪಟ್ಟಿದೆ ಅಂದ್ರೆ ಏಕಾಂಗಿ ಆಗಿದ್ದಂತ ಒಂದು ಅನುಶ್ರೀ ಅವರ ಜೀವನದಲ್ಲಿ ಈಗ ಒಬ್ರು ಸಂಗಾತಿ ಬಂದಿದ್ದಾರೆ ಅಂತ ಹೇಳಿದ್ರೆ ಆ ಗಳಿಗೆ ನಿಜಕ್ಕೂ ಕೂಡ ಬಹಳಷ್ಟು ಖುಷಿ ತರತ್ತೆ. ಆ ವಿಡಿಯೋ ನೋಡ್ಬೇಕಾದ್ರೂ ಅಷ್ಟೇನೆ ಆ ಒಂದ್ ರೀತಿ ಬಹಳಷ್ಟು ಖುಷಿ ಆಗತ್ತೆ ಅವರನ್ನ ಆ ರೀತಿಯಾಗಿ ನೋಡೋದಕ್ಕೆ. ಯಾಕಂತ ಹೇಳಿದ್ರೆ ಅನುಶ್ರೀ ಅಂತ ಹೇಳಿದ್ರೆ ಕನ್ನಡದಲ್ಲಿ ಆಂಕರ್ ಅಂತ ಹೇಳಿದ್ರೆ ನಮ್ಗೆ ನೆನಪಾಗ್ತಿದೆ ಅನುಶ್ರೀ ಅವರು. ಬಹಳಷ್ಟು ಕಷ್ಟವನ್ನ ಪಟ್ಕೊಂಡು ಇವತ್ತು ಇಲ್ಲಿಗೆ ಬಂದು ನಿಂತಿದ್ದಾರೆ. ಟೆಲಿ ಅಂತಾಕ್ಷರಿ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ, ನಮ್ಮ ಟಿವಿ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ಬರ್ತಾರೆ. ಮೊದಲನೇದಾಗಿ ಅಲ್ಲಿ ಆಂಕರಿಂಗ್ ಅನ್ನ ಮಾಡ್ತಾರೆ. ಅದಾದ ನಂತರ ಬಹಳಷ್ಟು ಪಾಪ್ಯುಲಾರಿಟಿಯನ್ನ ಪಡ್ಕೊಳ್ತಾರೆ. ಅದಾದ ನಂತರ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡೋ ಅಂತ ಒಂದು ETV ಕನ್ನಡದಲ್ಲಿ ಬರ್ತಾ ಇರುತ್ತೆ. ಸೊ ಅಲ್ಲೂ ಕೂಡ ಅವ್ರು ಆಂಕರಿಂಗ್ ಅನ್ನ ಮಾಡ್ತಾರೆ. ಅದಾದ ನಂತರ ಬಿಗ್ ಬಾಸ್ಗೆ ಹೋಗ್ತಾರೆ. ಬಿಗ್ ಬಾಸ್ ಇಂದ ಬಂದು ಸರಿಗಮಪ ಸರಿಗಮಪ ಅನುಶ್ರೀ ಇಲ್ಲದೆ ನಡೆಯೋದೇ ಇಲ್ಲ ಅನ್ನೋ ಒಂದು ಮಟ್ಟಕ್ಕೆ ಇಲ್ಲಿಯವರೆಗೂ ಕೂಡ ಪ್ರತಿಯೊಂದು ಸೀಸನ್ ಅನುಶ್ರೀ ಅವರು ಮಾಡ್ಕೊ ಬರ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ತಮ್ಮ ಅಮ್ಮನ ಜವಾಬ್ದಾರಿ ಹೊತ್ಕೊಂಡು ಒಂದು ಹೆಣ್ಣು ಮಗಳಾಗಿ ಏಕಾಂಗಿಯಾಗಿ ಹೋರಾಡ್ಕೊಂಡು ಇವತ್ತು ಬಂದು ನನ್ಗೆ ಒಬ್ಬ ಸಂಗಾತಿ ಸಿಕ್ತಾ, ಆ ತಾಳಿ ಕಟ್ಟದ ಅನ್ನೋ ಒಂದು ಖುಷಿಯಲ್ಲಿ ಅವ್ರು ಕಣ್ಣೀರ್ ಹಾಕಿ ಭಾವುಕರಾಗ್ತಾರೆ, ಸಖತ್ ಅಳ್ತಾರೆ. ಮತ್ತು ಅವರ ಮುಖದಲ್ಲಿ ಆ ಖುಷಿ ಇದೆಯಲ್ಲ, ಎಷ್ಟು ಖುಷಿಯಾಗಿದ್ದಾರೆ ಅಂತ ಹೇಳಿದ್ರೆ ಕಂಪ್ಲೀಟ್ ಆಗಿ ನಿನ್ನೆ ಅಷ್ಟೇ ನೀವು ನೋಡಿದ್ರಿ ಹಳದಿ ಫೋಟೋ, ಅಂದ್ರೆ ಹಳದಿ ಶಾಸ್ತ್ರ ಏನಾಗಿತ್ತು ಆ ಫೋಟೋಗಳು ಕೂಡ ವೈರಲ್ ಆಗಿತ್ತು. ಅದ್ರಲ್ಲೂ ಕೂಡ ಬಹಳಷ್ಟು ಖುಷಿ ಆಗಿದ್ರು, ಇಬ್ರು ಕೂಡ ಬಹಳಷ್ಟು ಒಟ್ಟಿಗೆ ಹೆಜ್ಜೆಯನ್ನ ಹಾಕಿರುವಂತದ್ದು. ಸೊ ಈ ರೀತಿಯಾಗಿ ರೋಷನ್ ಮತ್ತು ಅನುಶ್ರೀ ಅವರು ಒಂದ್ ರೀತಿಯಾಗಿ ಬಹಳಷ್ಟು ವರ್ಷಗಳಿಂದ ಫ್ರೆಂಡ್ಸ್ ಅಂತಾನೆ ಹೇಳ್ತಾ ಇದ್ದಾರೆ. ಸೊ ಆ ಒಂದು ಫ್ರೆಂಡ್ಶಿಪ್ ಆಗಿರ್ಬೋದು, ಒಂದು ಪಾರ್ಟ್ನರ್ ಆಗಿರ್ಬೋದು, ಇವತ್ತು ಹಸ್ಬೆಂಡ್ ಅಂಡ್ ವೈಫ್ ಆಗಿರ್ಬೋದು, ಸೊ ಆ ಒಂದು ಬಾಂಡಿಂಗ್ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಆ ಮದುವೆಲಿ ಅಂತ ಹೇಳಿದ್ರೆ ಹೇಳಲಿಕ್ಕೂ ಕೂಡ ಬಹಳಷ್ಟು, ಅಂದ್ರೆ ಆ ವಿಡಿಯೋಸ್ನ ಈ ರೀತಿಯಾಗಿ ಹೇಳಲಿಕ್ಕೂ ನೋಡ್ಲಿಕ್ಕೂ ಬಹಳಷ್ಟು ಖುಷಿ ಆಗುತ್ತೆ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.